ಸಿಪಿಐಎಂ ಪಕ್ಷ ಈ ದೇಶದ ಒಂದು ಶಿಸ್ತುಬದ್ಧವಾದ ಪಕ್ಷ, ಸೈದ್ಧಾಂತಿಕ ತಳಹದಿಯುಳ್ಳ ಪಕ್ಷ. ಈ ಪಕ್ಷ ಜನಸಮುದಾಯದ ಪಕ್ಷ. ದಕ್ಷಿಣ ಕನ್ನಡ ಸಿಪಿಐಎಂ ಪಕ್ಷ ಬರುವ ಡಿಸೆಂಬರ್ ಎಂಟರಂದು ಜ್ಯೋತಿ ಸರ್ಕಲ್ನಿಂದ ಮೆರವಣಿಗೆ ಹೊರಟು ಟವರ್ ಕ್ಲಾಕ್ ಬಳಿ ಮಿನಿ ವಿಧಾನಸೌಧದ ಎದುರು ಒಂದು ಬೃಹತ್ ಪ್ರತಿಭಟನಾ ಸಭೆ ನಡೆಸಲಿದೆ. ಈ ಸಭೆಯ ಉದ್ದೇಶ ಜನಸಮುದಾಯದ ಪ್ರಶ್ನೆಗಳನ್ನು, ಅದಕ್ಕೆ ಪರಿಹಾರ ಬೇಕು, ಉತ್ತರ ಬೇಕು ಎನ್ನುವ ಆಶೋತ್ತರದೊಂದಿಗೆ ಈ ಒಂದು ಸಭೆ ನಡೆಯಿತು. ಬಹಳ ಮುಖ್ಯವಾಗಿ ನಮ್ಮ ಜಿಲ್ಲೆಯಲ್ಲಿ ಉದ್ಯೋಗ, ಆರೋಗ್ಯ, ಶಿಕ್ಷಣ ಇದಕ್ಕೆ ಸಂಬಂಧಪಟ್ಟು ಇವತ್ತು ಕೂಡ ಜನ ಕಷ್ಟಪಡುವಂತಾಗಿದೆ. ಶಿಕ್ಷಣ ಅಂತೂ ಬಡವರಿಗೆ ಮರೀಚಿಕೆಯಾಗಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲಾಟದಿಂದ ಬಡವರಿಗೆ ತನ್ನ ಮಕ್ಕಳಿಗೆ ಶಿಕ್ಷಣ ಕೊಡಬೇಕೆನ್ನುವ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತೇಳಿ ದಿನಪೂರ್ತಿ ವರ್ಷ ಪೂರ್ತಿ ದುಡಿದ್ರು ಕೂಡ ತನ್ನ ಮಕ್ಕಳ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಶಿಕ್ಷಣ ಕೊಟ್ಟಾದ ಮೇಲೆ ಇವತ್ತು ಯಾವುದೇ ಊರಿನಲ್ಲಿ ಮೂರು ಮನೆಗಳಿಗೆ ಭೇಟಿ ಕೊಟ್ಟಾಗ ಎರಡು ಮನೆಯಲ್ಲಿ ಡಿಗ್ರಿ, ಡಬಲ್ ಡಿಗ್ರಿ ಆದಂಥ ಪದವೀಧರರು ನಮಗೆ ಕಾಣಸಿಗ್ತಾರೆ. ತಂದೆ ತಾಯಿಗಳು ಜೀವನ ಪೂರ್ತಿ ದುಡಿದು ಕಷ್ಟಪಟ್ಟು ತನ್ನ ಮಗಳು ಮಗ ಪದವಿ ಪಡೆದರೂ ಕೂಡ ಶಿಕ್ಷಣ ಇಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆದಾಗ ಇವತ್ತು ಯುವಕ ಯುವತಿಯರು ಎಂಟು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ಸೇಲ್ಸ್ ಮ್ಯಾನ್ ಇನ್ನಿತರ ಕೆಲಸಗಳು ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಂಥ ಪರಿಸ್ಥಿತಿ ಬಂದಿದೆ. ವಸತಿ ಪ್ರಶ್ನೆ ತೆಗೆದಾಗ ಒಂದೊಂದು ಪಂಚಾಯತ್ನಲ್ಲಿ ಕೂಡ ಸಾವಿರಕ್ಕಿಂತಲೂ ಹೆಚ್ಚು ಬಡವರು, ಒಂದು ತುಂಡು ಜಾಗ ಇಲ್ಲದವರು ಹತ್ತು ಹದಿನೈದು ವರ್ಷದಿಂದ ಅರ್ಜಿ ಕೊಟ್ಟರು ಕೂಡ ಅದಕ್ಕೆ ಉತ್ತರ ಇಲ್ಲ. ಆ ಅರ್ಜಿಗಳು ಕಸದ ಬುಟ್ಟಿಗೆ ಬೀಳುತ್ತವೆ. ನಮ್ಮ ಜಿಲ್ಲೆಯ ಪಂಚಾಯತ್ಗಳು, ಪುರಸಭೆಗಳು, ನಗರ ಪಾಲಿಕೆಗಳು ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಜಿಲ್ಲಾಡಳಿತಕ್ಕೆ ಇದರ ಗಂಧ ಗಾಳಿ ಗೊತ್ತಿಲ್ಲ. ಆರೋಗ್ಯದ ಪ್ರಶ್ನೆ ಬಂದಾಗ ಇವತ್ತು ಬಡವರು ಖಾಸಗಿ ಆಸ್ಪತ್ರೆಗೆ ಯಾರನ್ನೂ ಕೂಡ ರೋಗ ಬಂದಿದೆ ಅಂತ ಅಡ್ಮಿಟ್ ಮಾಡಿದರೆ ಲಕ್ಷಾಂತರ ದುಡ್ಡು ಬೇಕು. ಬಡವರಿಗೆ ಇವತ್ತು ಆರೋಗ್ಯ ಲಭಿಸುವಂಥ ಪ್ರಶ್ನೆ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳು ಕೂಡ ಮೇಲ್ದರ್ಜೆಗೇರಬೇಕೆಂದು ಅನೇಕ ವರ್ಷಗಳಿಂದ ಬೇಡಿಕೆ ಇಟ್ಟರು ಕೂಡ ಆ ನಿರ್ಮಾಣ ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇಲ್ಲ. ಅತ್ಯಂತ ಪ್ರಮುಖವಾಗಿ ಸಾಮಾಜಿಕ ಪ್ರಶ್ನೆ ತೆಗೆದರೆ ತುಳು ಭಾಷೆಯನ್ನು ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ಸೇರಿಸಬೇಕೆಂದು ಇವತ್ತು ನಿನ್ನೆ ಅಲ್ಲ, ಎಷ್ಟು ವರ್ಷಗಳಿಂದ ಈ ಜಿಲ್ಲೆಯ ಒಂದು ಪ್ರಮುಖ ಬೇಡಿಕೆ ಇದೆ. ಏನು ಮಾಡ್ತಿದ್ದಾರೆ ಇಲ್ಲಿನ ಎಂ ಪಿ, ಎಂ ಎಲ್ ಎಗಳು, ಇಲ್ಲಿನ ಜನಪ್ರತಿನಿಧಿಗಳು ಏನು ಮಾಡ್ತವೆ? ಮೂವತ್ತು ಲಕ್ಷಕ್ಕೂ ಹೆಚ್ಚ ತುಳು ಭಾಷೆಯ ಮಾತನಾಡುವ ಜನರಿದ್ದಾಗ ಅದನ್ನು ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ಇವತ್ತಿನವರೆಗೆ ಸೇರಿಸಲಾಗಲಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಯಾರು ಹೊಣೆ? ಕೇವಲ ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ ಇದ್ದಂಥ ಭಾಷಿಗರು ಕೂಡ ತನ್ನ ಭಾಷೆಯನ್ನು ಸಂವಿಧಾನದ ಎಂಟನೇ ಪರಿಚ್ಛೇದ ಸೇರಿಸಲು ಸಾಧ್ಯ ಆಗುವುದರೆ ನಮ್ಗೆ ಯಾಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿದಕ್ಕೆ ಇದಕ್ಕೆಲ್ಲ ಅನೇಕ ಉತ್ತರ ಬೇಕು ನಮಗೆ. ಆ ಕಾರಣಕ್ಕಾಗಿ ಇದೊಂದು ಜನರ ಆಶೋತ್ತರ ಗಳಿಗೆ ಪೂರಕವಾಗಿ ಈ ಒಂದು ಚಳವಳಿ, ಮೆರವಣಿಗೆ, ಬಹಿರಂಗ ಸಭೆ ನಡೆದಿದೆ. ತಾವೆಲ್ಲರೂ ಕೂಡ ಇದಕ್ಕೆ ಬೆಂಬಲ ಕೊಡಬೇಕಾಗಿದೆ ಕಳಕಳಿಯ ವಿನಂತಿ.